ಮಹಿಳೆಯರಿಂದ ಪೊಲೀಸರಿಗೆ ತರಾಟೆ. ಸ್ವಚ್ಛ ಕೆರೆಗಳನ್ನು ಉಳಿಸಿ, ವೃಷಭಾವತಿ ಕೊಳಚೆ ನೀರು ಬೇಡ ಎಂದು ಅಭಿಯಾನ ಆರಂಭವಾಗಿದ್ದು, ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಟಿ ಬೇಗೂರು ಗ್ರಾಮದಲ್ಲಿ ದೊಡ್ಡಕೆರೆ ಚಿಕ್ಕಕೆರೆ ಹೋರಾಟ ಸಮಿತಿ ಟಿ ಬೇಗೂರು ಸುತ್ತಮುತ್ತಲಿನ ಸ್ಥಳೀಯರಿಂದ ಪ್ರತಿಭಟನೆಗೆ ಕರೆ ನೀಡಿದ್ದರು. ಈಗಾಗಲೇ ನೆಲಮಂಗಲ ತಾಲೂಕಿನಲ್ಲಿ ವೃಷಭಾವತಿ ಪೈಪ್ಲೈನ್ ಕಾಮಗಾರಿ ಆರಂಭವಾಗಿದ್ದು, ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ನಡೆಗೆ ಜನಸಾಮಾನ್ಯರ ಆಕ್ರೋಶಕ್ಕೆ ಕಾರಣವಾಗಿ ಅಂತರ್ಜಲ ವೃದ್ಧಿಯಾಗುತ್ತದೆ ಅಂತ ಹೇಳಿ ಬೆಂಗಳೂರಿನ ಕೊಳಚೆ ನೀರನ್ನು ಶುದ್ಧೀಕರಣ ಮಾಡಿ ಕೆರೆಗಳಿಗೆ ಹರಿಸುವುದು ಬೇಡ. ಶಾಂತಿಯುತ ಪ್ರತಿಭಟನೆ ನಡೆಯುವ ವೇಳೆ ಏಕಾಏಕಿ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರು ಸಭೆಯನ್ನು ತಡೆಯುವ ಪ್ರಯತ್ನ ನಡೆಸಿದರು. ಈ ವೇಳೆ ಪ್ರತಿಭಟನಾಕಾರರು ಹಾಗೂ ಪೊಲೀಸರ ನಡುವೆ ಮಾತಿನ ಚಕಮಕಿ ತೀವ್ರ ಸ್ವರೂಪ ಪಡೆದು ಮಹಿಳೆಯರು ಪೊಲೀಸರ ಕ್ರಮಕ್ಕೆ ಭಾರೀ ವಿರೋಧ ವ್ಯಕ್ತಪಡಿಸಿದರು. ಈ ವೇಳೆ ಬೆಂಗಳೂರು ಗ್ರಾಮಾಂತರ ಎಸ್ಪಿ, ಡಿವೈಎಸ್ಪಿ, 5 ಜನ ಇನ್ಸ್ಪೆಕ್ಟರ್, 3 ಕೆಎಸ್ಆರ್ಪಿ ತುಕಡಿ ಸೇರಿದಂತೆ ಮುಂಜಾಗ್ರತಾ ಕ್ರಮವಾಗಿ 100ಕ್ಕೂ ಹೆಚ್ಚು ಪೊಲೀಸರ ಭದ್ರತೆಗೆ ಆಕ್ರೋಶ ವ್ಯಕ್ತವಾಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಸಭೆ ಸೇರಿ ವೃಷಭಾವತಿ ವಿರುದ್ಧ ಉಗ್ರ ರೂಪದಲ್ಲಿ ಹೋರಾಟ ನಡೆಸುವುದಾಗಿ ಕರೆ ನೀಡಿದರು.
ಪದ್ಮ ಟಿ ಬೇಗೂರ್ ಅಂತ. ಈ ಕೊಚ್ಚೆ ನೀರು ಬಗ್ಗೆ ಗೊತ್ತಿರ್ಲಿಲ್ಲ, ಪೈಪ್ ಲೈನ್ ಮಾಡಿರೋದು ಗೊತ್ತಿರ್ಲಿಲ್ಲ. ನಮ್ಮ ಮಾಜಿ MLA ಆಗ್ಲಿ, ಹಾಲಿ MLA ಆಗ್ಲಿ, ನಮ್ಮ ಬೇಗೂರು ಪಂಚಾಯತಿಗಾಗ್ಲಿ ತಿಳಿಸಿಲ್ಲ, ನಮ್ಮ ಲೇಡೀಸ್ಗಾಗ್ಲಿ ತಿಳಿಸಿಲ್ಲ. ನಮ್ಮ ಸಂಘ ಅಂತ ಇರುತ್ತೆ, ಒಂದ್ ಗ್ರಾಮಸ್ಥರಿಗೆ ಏನೂ ತಿಳಿಸ್ದಂಗೆ ಇವರು ಮಾಜಿ MLA, 10 ವರ್ಷ MLA ಆಗಿ ನಮ್ಮ ಬೇಗೂರ್ಗೆ ಪೈಪ್ ಲೈನ್ ಬರತಕ ಏನ್ ಮಾಡ್ತಿದ್ರು? ಬೇಗೂರ್ಗೆ ಯಾರ್ಗನ್ ತಿಳಿಸವ್ರ? ಪೈಪ್ ಲೈನ್ ಬರತಕ ಏನ್ ಮಾಡ್ತೀರಿ ಸರ್ MLA? Pipe line ಚಿಕ್ಕರಕ್ಕೆ ಕೊಚ್ಚೆ ನೀರ್ ತಂದ್ಬಿಡಕ್ ಅವರೇ ಬೇಕಾ? ಈ ಕೆಟ್ಟ ಕೆಲಸ ಮಾಡಕ್ಕೆ ನಾನು ಮಾಡ್ತೀನಿ, ಒಂದ್ ಮಗನು ಮಾಡ್ತೈತೆ. ಅವ್ರು ಒಳ್ಳೆ ಕೆಲಸ ಎಲ್ ಮಾಡಿದಾರೆ MLA? ಅದನ್ನ ನಮ್ ಗ್ರಾಮಸ್ಥರು ತಿಳಿಸಿದ್ರೆ ನಾವು ಹೋರಾಟ ಮಾಡ್ತಿದ್ದು. ಪೈಪ್ ಲೈನ್ ಬರಕ್ಕೆ ಬಿಡ್ತಿರ್ಲಿಲ್ಲ. ಈ ಪೈಪ್ ಲೈನ್ ಬಂದದೆ ಅಂತೇಳಿ ನೀರ್ ಬಿಡಿಸ್ಬಿಡಲ್ಲ ಬೇಗೂರವರು.
ಅಲ್ಲ, ಈಗ ಸಣ್ಣ ಸಭೆ ಮಾಡ್ತಿದ್ದಂಗೆ ಪೊಲೀಸರು ಎಲ್ಲ ಇದ್ ಮಾಡಕ್ ಮಾಡ್ತಾರಲ್ಲ, ಯಾಕೆ?
ಅದ್ ಗೊತ್ತಿಲ್ಲ ಸರ್, ನಮ್ಗೆ ತಿಳಿಸಿದ್ರು ಕೊಚ್ಚೆ ನೀರ್ ಬರ್ತಾ ಇದೆ ಅಂತ.
ಪ್ರೆಷರ್ ಇರುತ್ತೆ, ಮಾಡಿರ್ತಾರೆ.
ಇವಾಗ ಗೊತ್ತಾಗಿರತ್ತೆ. ನಾವು ಲೇಡೀಸ್ ಬಂದಿದೀವಿ, ನಾವು ಮಾತ್ರ ಕೊಚ್ಚೆ ನೀರ್ ಯಾವ್ದೇ ಕಾರಣಕ್ಕೂ ಬಿಡ್ಸಲ್ಲ. ಈಗ ರೀಸಸ್ ಫಿಲ್ಟರ್ ಮಾಡಿದ್ರೆ ರೀಸಸ್ ಬರುತ್ತಾ, ನೀರ್ ಬರುತ್ತಾ?
ಆಮೇಲೆ ನಮ್ಮೂರ್ಗೆ ಏನು
ಕೊಚ್ಚೆ ನೀರು ಕೊಚ್ಚೆ ನೀರೇ ಬರೋದು. ಆ ಫಿಲ್ಟರ್ ಮಾಡಿದ್ರು ಕೊಚ್ಚೆ ನೀರೇ ಬರೋದು. ನಮ್ಮ ಫಿಲ್ಟರ್ ನೀರ್ ಬೇಡ.
ಅಕ್ಕ, ಎಷ್ಟು ಹಸು ಸಾಕೊಂಡಿದ್ದೀರಾ? ಹಸುಗಳು ಎಷ್ಟವೆ?
ಹಸ್ಗಳಿದೆ ಸರ್, ಎಲ್ಲಾರ ಮನೆಗೂ 5, 10, 3, 2 ಎಲ್ಲಾರು ಮಡಗಿದ್ದಾರೆ. ಆ ಹಸ್ಗಳು ನೀರ್ ಕುಡಿದಾರ? ಈಗ ರೋಡಲ್ಲಿ ಹೋಗೋರು ಈಗ ಕೆರೆಗೆ ಹೋಗಿ ತಿಗ ತೊಳಿದಾರೆ, ಅಲರ್ಜಿ ಆದ್ರೆ ಯಾರು ಬರ್ತಾರೆ? ಆ ಮಕ್ಳುಗಳಿಗೆ ಏನೋ ಸ್ಪ್ರೆಡ್ ಆಗುತ್ತೆ, ಏನ್ ಮಾಡ್ಬೇಕು?
ಬಟ್ಟೆಗಳು ಕೂಡ ಒಗಿತಾರ ಒಂದ್
ಯಾರೋ ಲಾರಿ ಡ್ರೈವರ್ಗಳೇ ಹೋಗ್ತಾರೆ ಸರ್. ಅಯ್ಯೋ, ಕೆರೆ ಹಾಳು ಬಿದ್ದು ಕೂತಿದೆ. ದಿಗ ತೊಳೆಕೋತಲ್ಲ ಬಿಸೋತಾ ಇದ್ದವ್ರೆ ಕೆರೆ ರೆಡಿ.
ಪ್ರತಿಭಟನೆ ಈ ರೋಡ್ಗೋಸ್ಕರ ಮಾಡ್ತಾ ಇದೀವಿ ನಾವು. ಹಲವಾರು ಸಲ ನಗರಸಭೆಗೆ ಹೋದೋ, ನಗರಸಭೆ ಅಧಿಕಾರಿ ಭೇಟಿ ಆದೋ, ಪ್ರತಿಯೊಂದು ಮಾಡ್ದೋ. ಇದು ನಗರತ್ವದಲ್ಲಿ 14 ಕೋಟಿ ದುಡ್ಡು ಬಂದಿದೆ. 14 ಕೋಟಿಲಿ ಎಲ್ಲ ಕಡೆ ಕೆಲಸ ಆಗಿದೆ. ಈ ರಸ್ತೆಗೂ 85 ಲಕ್ಷ ರೂಪಾಯಿ ಹಾಕಿದ್ದಾರೆ. ಈ ರಸ್ತೆ ಒಂದು ಯಾಕೆ ಮಾಡ್ತಿಲ್ಲ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಕೇಳಿದೀವಿ, ಅಧ್ಯಕ್ಷರುಗಳು ಕೇಳಿದೀವಿ, ಇಲ್ಲೇ ಕೌನ್ಸಿಲರ್ ಕೇಳಿದೀವಿ, ಎಲ್ಲ ಕೇಳಿದೀವಿ. ಈಗ ನಮಗೆ ಬಂದಿರೋ ಮಾಹಿತಿ ಪ್ರಕಾರ 85 ಲಕ್ಷದಲ್ಲಿ 35 ಲಕ್ಷ ಕಡಿತ ಮಾಡವ್ರೆ ಅಂತ ಗೊತ್ತಾಗಿದೆ. ಏನು ಕಾರಣ ಅಂತ ಗೊತ್ತಿಲ್ಲ. ನೋಡಿ, ಈ ರಸ್ತೆ ನೋಡಿ, ಬೆಳಗ್ಗೆ ಆದ್ರೆ ಸಾವಿರಾರು ಜನ ಮಕ್ಕಳು ಸ್ಕೂಲ್ಗಳಿಗೆ ಹೋಗ್ತಾರೆ, ಸಾವಿರಾರು ಜನ ಕೆಲ್ಸಗಳಿಗೆ ಹೋಗ್ತಾರೆ. ಇವ್ ಓಡಾಡೋಕ್ಕಾಗುತ್ತೆ ಇದರಲ್ಲಿ? ಒಂದು ಕಾರ್ ಬಂದ್ರೆ ಒಂದು ಬೈಕ್ ಹೋಗಲ್ಲ, ಯಾವ ಮಾಡಿದ್ರೆ ಆ ಕಡೆ ಹಳ್ಳಕ್ಕೆ ಬೀಳ್ತಾರೆ. ಎಷ್ಟೋ ಜನ ಇಲ್ಲಿ ಬಿದ್ದು ಕೈಕಾಲು ಮುರ್ಕೊಂಡವ್ರೆ. ಇದನ್ನ ಯಾರ ಹತ್ರ ಹೋಗಿ ಕೇಳೋಣ ನಾವು? ಹೇಳಿ ಸಮಸ್ಯೆ.
ನೀವು ಕೇಳಕ್ ಹೋಗಿ.
ಈಗ ನೋಡಿ, ನಾವು ನಮ್ಮೂರಲ್ಲಿ ಮುಖಂಡರುಗಳೆಲ್ಲ ಸೇರಿ ಜಾತ್ರೆ ಮಾಡಬೇಕು ಅಂತೇಳಿ ಎಲ್ಲ ಕೂತಿದ್ದು ದೇವಸ್ಥಾನ ಹತ್ರ. ಅಲ್ಲಿ ಎಲ್ಲ ಒಂದು ಮಾತು ಹೇಳಿದ್ರು, ದೊಡ್ಡ ದೊಡ್ಡ ನಾಯಕರುಗಳಿದ್ದೀರಪ್ಪ ನೀವೆಲ್ಲ, ನಮ್ಮ ರಸ್ತೆಯಲ್ಲಿ ಗಾಡಿಗಳು ಬರ್ತಾವ ಅಂತ ಕೇಳ್ತಾರೆ. ಜಾತ್ರೆ ಬೇಡ, ಕ್ಯಾನ್ಸಲ್ ಮಾಡಿ ಅಂತ ಬಂದ್ರು. ಬರ್ರಪ್ಪ ಕೇಳೋಣ ಅಂತ ಹೇಳ್ಬಿಟ್ಟು ಕರ್ಕೊಂಬಂದು ರೋಡಿ ನಿಲ್ಸಿದ್ವಿ. ಇಷ್ಟು ನಮ್ಮ ಪರಿಸ್ಥಿತಿ ಇಲ್ಲಿ ಇವತ್ತು.
ಅಲ್ಲ, ಎಷ್ಟು ವರ್ಷದಿಂದ ಈ ಒಂದು ಸಮಸ್ಯೆಯನ್ನು ಎದುರಿಸ್ತಾ
ಈ ಸಮಸ್ಯೆ ಒಂದು 3-4 ವರ್ಷದಿಂದ ಇತ್ತು. ಅಂದರೆ ಮುಂಚೆ ಸಣ್ಣದಾಗಿತ್ತು, ನಾರ್ಮಲ್ ಆಗಿತ್ತು, ಏನು ಅಷ್ಟು ತೊಂದರೆ ಇರಲಿಲ್ಲ. ಈ ಒಂದು 3 ವರ್ಷದಿಂದ ತುಂಬ ತೊಂದರೆ ಇತ್ತು. ನಾನು 2023ರಲ್ಲಿ 85 ಲಕ್ಷ ರೂಪಾಯಿ ಈ ರೋಡ್ಗೆ ನಮ್ಮ ಶ್ರೀನಿವಾಸ ಮೂರ್ತಿ ಡಾಕ್ಟರ್ ಸಾಹೇಬ್ರ ಕೈಲಿ ಈ ರೋಡ್ಗೆ ಹಾಕ್ಸಿದ್ದೀನಿ. ಆಮೇಲೆ 5 ಮೋರಿಗೆ 5 ಕೋಟಿ ರೂಪಾಯಿ ಹಾಕಿದ್ರು. ಬೇಕಾದ್ರೆ ಅದೆಲ್ಲ ಫೋಟೋಸ್ ಅದೇನ ಹತ್ರ ನಿಮಗೆ ಬೇಕಾದ್ರೆ ಕೊಡ್ತೀನಿ, ಚೆಕ್ ಮಾಡಿ. ಈ ಮೋರಿ ಮಾಡೋಕ್ಕೋಸ್ಕರ ನಾನು ಕೆಲಸ ಸ್ಟಾರ್ಟ್ ಆಯಿತು, ಸ್ಟಾಪ್ ಆಯಿತು. ಆ ಮೋರಿ ಮಾಡ್ತಾರೆ, ಕೆಲಸ ಮಾಡ್ತಾರೆ ಅನ್ನೋಷ್ಟಕ್ಕೆ ಎಲೆಕ್ಷನ್ ಬಂತು. ಎಲೆಕ್ಷನ್ ಬಂದಮೇಲೆ ಮೋರಿನೂ ಇಲ್ಲ, ರೋಡು ಇಲ್ಲ. ತೂಗಳ್ತೆ ದೂರದಲ್ಲಿದೆ ನೆಲಮಂಗ್ಲಕ್ಕಿದು. ನೋಡಿದ್ರಾ? ನೋಡಿ, ಆ ಕಸ ನೋಡಿ, ಇದು ನೋಡಿ, ಯಾರನ್ನ ಓಡಾಡೋಕ್ಕಾಗುತ್ತೆ ಇಲ್ಲಿ ಜನ? ಸಾವಿರಾರು ಜನ ಬೆಳಗ್ಗೆ ಎದ್ರೆ ಓಡಾಡ್ತಾರೆ ಈ ರೋಡಲ್ಲಿ. ಏನು ಅಷ್ಟು ಗೊತ್ತಾಗದ್ ಬೇಡವಾ? ಚೆನ್ನಾಗಿರೋ ರೋಡ್ಗಳಿಗೆಲ್ಲ ಕಿತ್ತು ಕಿತ್ತು ಟಾರ್ಗಳು ಹಾಕ್ತಾರೆ. ಇದೇನಾಗಿದೆ ಇದು? ಯಾಕೆ ಮಾಡಬಾರ್ದು ಅಂತ ಇದು ಮಾಡ್ತಾವ್ರೆ.
ಯಾಕೆ ಮಲ್ತಾಯಿ ಧೋರಣೆ ತೋರ್ತಾರೆ?
ಯಾರು ರಾಜಕೀಯದ ಉದ್ದೇಶ ಏನು ಮಾಡ್ತಾರೆ ಅಂತ ಅವರೇ ಹೇಳ್ಬೇಕು, ಏನು ಕಾರಣ ಅಂತ ಅವರೇ ಹೇಳ್ಬೇಕು ನಮಗೆ.
ಅಲ್ಲ ರೀ, ನೀವೇನ್ ಟ್ಯಾಕ್ಸ್ ಕಟ್ಟಲ್ವೇನ್ರಿ?
ಯಾರು ಟ್ಯಾಕ್ಸ್ ಯಾಕೆ ಕಟ್ಟಲ್ಲ? ಬರ್ರಿ, ಎಲ್ಲ ಟ್ಯಾಕ್ಸ್ ಕಟ್ತಿಲ್ದೆ ನಮ್ಮನ್ನ ಇರಾಕ್ ಬಿಡ್ತಾರಾ? ಎಲ್ಲರೂ ಕಟ್ತಾರೆ. ಯಾರು ಟ್ಯಾಕ್ಸ್ ಕಟ್ಟಲ್ಲ ಹೇಳಿ? ಏ ನಮಗೆ ಫ್ರೀ ಬಿಟ್ಟವ್ರಾ?
ಮತ್ತೆ ಸರ್ಕಾರದ ಧರ್ಮ ಇರೋದು ಎಲ್ಲಿ ಯಾರಿಗೆ ನೀವು ಟ್ಯಾಕ್ಸ್ ಕಟ್ತಾ ಇದ್ರ ಮೇಲೆ ಮೂಲಭೂತ ಸೌಕರ್ಯನ ಒದಗಿಸ್ಬೇಕ್ರಿ.
ಹೌದು, ಅದಕ್ಕೋಸ್ಕರನೇ ಬಂದು ನಾವು ಎಲ್ಲ ಕಡೆ ಕೇಳ್ದೋ, ಎಲ್ಲ ಕಡೆ ಹೇಳ್ದೋ, ಎಲ್ಲ ಕಡೆ ಲೆಟರ್ಗಳು ಕೊಟ್ಟು ಏನು ಇದು ಆಗ್ತಾ ಇಲ್ಲ. ಕೊನೆಗೆ ಇದು ಒಂದೇ ಪ್ರತಿಭಟನೆ ಅಂತೇಳಿ ಪ್ರತಿಭಟನೆ ಮಾಡ್ತಾ ಇದೀವಿ. ಸಂಬಂಧಪಟ್ಟ ಅಧಿಕಾರಿಗಳು ಬರಲಿ ಇಲ್ಲಿಗೆ.
Mohammed Aleem, Chamundi news, Nelamangala.